ಪಾಪ ನೀವು ಇನ್ನೊಂದ್ಸಾರಿ ಎಲೆಕ್ಷನ್ ನಿಲ್ಬೇಕು ಅಂತ ತಯಾರಿ ಮಾಡ್ಕೊತಾ ಇದ್ದೀರಾ, ಆದ್ರೆ ನಿಮ್ ಜೊತೆ ಎಡ ಬಲ ಇರೋರು ನಿಮ್ಗೆ ಆಲ್ಟರ್ನೇಟಿವ್ ಆಗಿ ಇನ್ನೊಬ್ರು ಕ್ಯಾಂಡಿಡೇಟ್ ತರ ಕೊಡ್ತಾವ್ರೆ. ಫಸ್ಟ್ ನೀವು ಅದನ್ನ ರೆಡಿ ಮಾಡ್ಕೊಳ್ಳಿ, ಆಮೇಲೆ ಮುಂದೆ ಮಾತಾಡ್ತೀನಿ.
ಸೀಟ್ ಬಗ್ಗೆ ಅವನ್ಯಾರಂತೆ ಮಾತಾಡೋದಕ್ಕೆ, ಸೀಟ್ ಬಗ್ಗೆ ಅವನ್ಯಾರಂತೆ ಮಾತಾಡೋದಕ್ಕೆ, ಸೀಟ್ ಬಗ್ಗೆ ಅವನ್ಯಾರಂತೆ ಮಾತಾಡೋದಕ್ಕೆ.
ನಿಮ್ಗೆ ಆಲ್ಟರ್ನೇಟಿವ್ ಆಗಿ ಇನ್ನೊಬ್ರು ಕ್ಯಾಂಡಿಡೇಟ್ ತರ ಕೊಡ್ತಾವ್ರೆ.
ಅದಕ್ಕೆ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಇದ್ದಾರೆ, ನಮ್ಮ ಕಾರ್ಯಕರ್ತ ಬಂಧುಗಳಿದ್ದಾರೆ. ಈಗ 6ನೇ ತಾರೀಕು ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಣ್ಣನವರು ನಮ್ಮ ನೆಲಮಂಗಲ ತಾಲೂಕಿಗೆ ಬರ್ತಾ ಇದ್ದಾರೆ. ನಾವು ಅದರ ಬಗ್ಗೆ ಏನು ಅಂತಂದರೆ, ಒಂದು ಮಿಸ್ಡ್ ಕಾಲ್ ಅಭಿಯಾನ, ಎರಡನೇದು ವೃಷಭಾವತಿ ನದಿಯ ಕೊಳಚೆ ನೀರನ್ನು ತಡೆ ಮಾಡ್ತಕ್ಕಂಥದ್ದು. ಈ ಎರಡಕ್ಕೂ ಕೂಡ ಬಹಳ ಒತ್ತನ್ನು ಕೊಟ್ಟು ಅವ್ರನ್ನ ಅದ್ಧೂರಿ ಸ್ವಾಗತ ಮಾಡಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳನ್ನ ಅಭಿಪ್ರಾಯಗಳನ್ನು ತಿಳಿಸಿ ಆ ಕಾರ್ಯಕ್ರಮವನ್ನು ರೂಪಿಸೋದಕ್ಕೋಸ್ಕರ ನಿಖಿಲ್ ಕುಮಾರಣ್ಣ ಬರ್ತಾ ಇದ್ದಾರೆ. 6ನೇ ತಾರೀಕು ನಾವು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಯಾವುದೋ ಪೇಪರ್ನಲ್ಲಿ ಬರ್ಕೊಂಡಿದ್ರೋ ಏನೋ ನನಗೂ ಕೂಡ ಗೊತ್ತಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ನಾವು 2014-15ರಲ್ಲಿ ನಾವು ಕೊಟ್ಟಿರೋ ಒಂದು ಲೆಟ್ರು ಮತ್ತು ನಾವು ಮಾತಾಡಿರ್ತಕ್ಕಂಥ ರೀತಿಯಲ್ಲಿ ನಾವು ಬೇಡ ಅಂದಮೇಲೆ ಅವ್ರು ನಿಲ್ಲಿಸಿದಿತ್ತು. ಈಗ ಮತ್ತೆ ಅವರು ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಪಕ್ಷದಿಂದ ನಾವು ವಿರೋಧ ಪಡಿಸ್ತೀವಿ.
ಒಂದು ವೇಳೆ ವೃಷಭಾವತಿ ನೀರು ಬೇಕೇ ಬೇಕು ಅನ್ನುವಂಥ ಹಠವನ್ನು ತೊಟ್ಟು ಮುಂದೆ ಹೋದ ಸಂದರ್ಭದಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ?
ಅವರ ಸರ್ಕಾರ ಇದ್ರೂ ಕೂಡ ಯಾವುದೇ ಕಾರಣಕ್ಕೂ ಇಡೀ ನೆಲಮಂಗಲ ತಾಲೂಕಿನ ಜನ, ಇಡೀ ನೆಲಮಂಗಲ ನಮ್ಮ ಪಕ್ಷದವರೇ ಅಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇದನ್ನು ವಿರೋಧ ಮಾಡಿ ಇದನ್ನು ತಡೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೇವೆ. ನಾವು ಪಕ್ಷಕ್ಕೋಸ್ಕರ ಹೋರಾಟ ಮಾಡೋದು. ಸೀಟ್ ಬಗ್ಗೆ ಅವನ್ಯಾರಂತೆ ಮಾತಾಡೋದಕ್ಕೆ? ಅದಕ್ಕೆ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಇದ್ದಾರೆ, ನಮ್ಮ ಕಾರ್ಯಕರ್ತ ಬಂಧುಗಳಿದ್ದಾರೆ. ಸೀಟ್ ಬಗ್ಗೆ ಮಾತಾಡ್ತಕ್ಕಂಥದ್ದನ್ನ ನಮ್ಮನ್ನು ಡೈವರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಯಾರು ಹೇಳಿದ್ರು ಕೂಡ ನಾನು ಪಕ್ಷದ ಕೆಲಸ ಮಾಡ್ತಾ ಇದ್ದೀನಿ. ಮುಂದೆ ಅದು ಏನು ತೆರೆ ಮೇಲೆ ಬರ್ತದೆ, ಯಾರು ಏನು ಅಂತ ಹೇಳ್ಬಿಟ್ಟು ಅದನ್ನ ನೋಡೋಣ. ಮೊದಲು ಪಕ್ಷ ಅಂತ ಹೇಳ್ಬಿಟ್ಟು ನಾವು ಏನು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲರೂ ಕೂಡ ಪಕ್ಷವಾಗಿ ಪಕ್ಷಕ್ಕೋಸ್ಕರ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಮತ್ತೊಮ್ಮೆ ನಾನು ಹೇಳೋದಿಷ್ಟೇ, ವೃಷಭಾವತಿ ನೀರನ್ನು ನೆಲಮಂಗಲ ತಾಲೂಕಿಗೆ ತರೋದಕ್ಕೆ ನಾವು ಬಿಡೋದಿಲ್ಲ.
ಸರ್, ಈಗ ತಾಲೂಕಲ್ಲಿ ದುರಾಡಳಿತವಾಗಿ ಅಧಿಕಾರಿಗಳನ್ನ ಒಂದು ಟ್ರಾನ್ಸ್ಫರ್ ಮಾಡಿಸ್ತಾ ಇರೋ ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದು ತಾಲೂಕಿನ ಜನತೆಗೆ ಗೊತ್ತಾಗಲಿ. 10 ವರ್ಷಗಳ ಕಾಲ ನಾವು ಯಾವ ರೀತಿ ಇದ್ವಿ, ಇವಾಗ 2 ವರ್ಷದಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ, ಯಾವ ರೀತಿ ಈ ಬದಲಾವಣೆ ಆಗಿ ತಾಲೂಕು ಆಫೀಸ್ ಇರ್ಬೋದು, ಎಲ್ಲ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಕಚೇರಿಗಳಿರ್ಬೋದು, ಯಾವ ರೀತಿ ಬದಲಾವಣೆ ಆಗಿದ್ದಾವೆ, ಯಾವ ರೀತಿ ಕೂಗ್ತಾ ಇದ್ದಾವೆ ಅಂತಕ್ಕಂಥದ್ದು ಅವರ ಗಮನಕ್ಕೆ ಬರಲಿ, ಗಮನಕ್ಕೆ ತರಲಿ, ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ಅವರೇ ಮಾಡಲಿ. ಇಲ್ಲ ಅಂತಂದರೆ ಸರ್ಕಾರಿ ನೌಕರರು ಮತ್ತು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಕ್ಕಂಥ ಜನರು ಮತ್ತು ಆಫೀಸ್ಗೆ ಹೋಗ್ತಕ್ಕಂಥ ಜನರು ಅವ್ರ ಮೇಲೆ ಯಾವ ರೀತಿ ಬೀಳ್ತಾರೆ ಅಂತಕ್ಕಂಥದ್ದು ತಾವು ಕೂಡ ನೋಡಿದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದ್ರ ಬಗ್ಗೆಯೂ ಕೂಡ ನಮ್ಮ ಪಕ್ಷದಿಂದ ನಾವು ಹೋರಾಟವನ್ನು ಮಾಡ್ತೇವೆ.